ಕೆಲ ದಿನಗಳಿಂದ ಸಿಲಿಕಾನ್ ಸಿಟಿ ಜನರ ಮೊಬೈಲ್ಗಳಿಗೆ ವಿದೇಶಿ ನಂಬರ್ಗಳಿಂದ ಅಪರಿಚಿತ ಕರೆಗಳು ಬರ್ತಾ ಇವೆ. ವಾಟ್ಸಪ್ ಕರೆ ಮಾಡ್ತಿರುವಂತಹ ಈ ಅಪರಿಚಿತ ವ್ಯಕ್ತಿಗಳು ಪೊಲೀಸ್ ಠಾಣೆಯಿಂದ ಮಾತನಾಡ್ತಾ ಇದ್ದೇವೆ, ನಿಮ್ಮ ಮಗ ಅಥವಾ ಮಗಳನ್ನ ಡ್ರಗ್ಸ್ ಕೇಸ್ನಲ್ಲಿ ಅರೆಸ್ಟ್ ಮಾಡಿದ್ದೇವೆ, ಕೂಡಲೇ ನಮ್ಮ ಅಕೌಂಟ್ಗೆ ಹಣ ಹಾಕಿ, ಇಲ್ದಿದ್ರೆ ಎಫ್ಐಆರ್ ಮಾಡ್ತೀವಿ ಅಂತ ಧಮಕಿ ಹಾಕ್ತಿದ್ದಾರೆ. ಇದೇ ರೀತಿ ಬೆಂಗಳೂರಿನ ಸೈಯದ್ ಸಮೀನ್ ಅವರಿಗೂ ಕರೆ ಮಾಡಿದ್ದ ಅಪರಿಚಿತ ವ್ಯಕ್ತಿಗಳು ನಿಮ್ಮ ಮಗಳನ್ನ ಬಂಧಿಸಿದ್ದೇವೆ, ಹಣ ಹಾಕಿ ಅಂತ ಬೆದರಿಸಿದ್ದಾರೆ. ಸದ್ಯ ಸೈಯದ್ ಸಮೀನ್ ಈ ಬಗ್ಗೆ ಸೈಬರ್ ಕ್ರೈಮ್ಗೆ ದೂರನ್ನ ಸಲ್ಲಿಸಿದ್ದಾರೆ.
छुड़वाना है कि नहीं छुड़वाना?
आप किधर से बात कर रहे हो बोलो?
सी बी आई क्राइम branch से विशाल कुमार बात कर रहा हूँ।
अ, कौन से ब्रांच, बैंगलोर या कौन से ब्रांच में हो?
भवानी नगर।
हाँ,
भवानी नगर से बात कर रहा हूँ।
कौन सा एरिया और कौन सा सिटी?
बताया तो है।
ದಿವಸ ಮುಂಚೆ ನನಗೆ ಒಂದು ಕಾಲ್ ಬರುತ್ತೆ. ನನ್ನ ಮಗಳಿಗೆ, ಆ್ಯಕ್ಚುಲಿ ನನ್ನ ಮಗಳಿಗೆ ಕಾಲ್ ಬರೋದು. ಆ ಕಾಲ್ನಲ್ಲಿ ಏನು ಹೇಳ್ತಾರೆ, ಕಾಲೇಜು ಹುಡುಗಿ ನನ್ನ ಮಗಳು, ನಾನೇ ಹೋಗಿಬಿಟ್ಟು ನಾನೇ ಕರ್ಕೊಂಡು ಬರೋದು. ಆ ಕಾಲ್ನಲ್ಲಿ ಏನು ಹೇಳ್ತಾರೆ ಅಂದರೆ, ನಿನ್ನ ಮಗಳಿಗೆ ಅರೆಸ್ಟ್ ಮಾಡಿದ್ದೀನಿ ಡ್ರಗ್ ಕೇಸ್ನಲ್ಲಿ, ಈಗ ನಮ್ಮ ಹತ್ರ ಅವ್ರು ಅರೆಸ್ಟ್ ಹಾಕಿ ಇಕ್ಕಿದ್ದಾರೆ, ಎಫ್ ಐ ಆರ್ ಮಾಡಬೇಕು, ನೀವು ಕರ್ಕೊಂಡು ಬನ್ನಿ ಅಂತ ನಮಗೆ, ಬನ್ನಿ ನೀವು ಬನ್ನಿ ಅಂತ ನನ್ನ ಮಗಳಿಗೆ ಹೇಳ್ತಾರೆ. ನಾನು ಸ್ವಲ್ಪ ಗಾಬರಿ ಆಗಿಬಿಟ್ಟೆ ಕೇಳಿದ ತಕ್ಷಣ. ಈಗ ಮಗಳು ಅರೆಸ್ಟ್ ಮಾಡಿದ್ದಾರೆ ಡ್ರಗ್ ಕೇಸ್ನಲ್ಲಿ ಅಂದರೆ ಸ್ವಲ್ಪ ಗಾಬರಿಯಾಗಿ ಬಿ ಪಿ ಡೌನ್ ಆತಿ ಆಯಿತು ನನ್ನದು. ನಾನು ತಕ್ಷಣ ಕಾಲೇಜ್ಗೆ ಹೋಗಿದೆ. ಕಾಲೇಜ್ಗೆ ಹೋದ ತಕ್ಷಣ ಅಲ್ಲಿ ಇದ್ದರು. ಅಲ್ಲಿಂದ ನಾನು ಅವ್ರಿಗೆ ಕರ್ಕೊಂಡು ಬಂದು ಸೈಬರ್ ಥಾಣೆಯಲ್ಲಿ ಹೋಗ್ಬಿಟ್ಟು ಮಾತಾಡಿದೆ. ಮಾತಾಡುವಾಗ ಅವ್ರು ಒಂದೇ ಒಂದು ಮಾತು ಹೇಳಿದರು, ಸರ್ ನೀವು ದುಡ್ಡು ಕಳ್ಕೊಳ್ಳೋಕೆ ಮುಂಚೆ ಬಂದಿದ್ದೀರಾ, ಎಲ್ಲರೂ ದುಡ್ಡು ಕಳ್ಕೊಂಡು ಬರ್ತಾಯಿದ್ದಾರೆ, ಇದು ಜಾಗೃತ ಆಗಿ ಇರಿ, ನೀವು ಬ್ಲಾಕ್ ಮಾಡಿ ಅಂತ ಹೇಳಿಬಿಟ್ಟು ಒಳ್ಳೆ ಸಲಹೆ ಕೊಟ್ಟರು. ಆಮೇಲೆ ನಾನೇನು ಮಾಡಿದೆ, ಅವರು ಎಲ್ಲಿಂದ ಬಂದಿದೆ ಲೊಕೇಶನ್ ಅಂತ ಕೇಳಿದೆ. ಲೊಕೇಶನ್ ನೋಡುವಾಗ ಫಾರಿನ್ದ ಬಂದಿದೆ ಲೊಕೇಶನ್. ಫಾರಿನ್ ಬಂದ ತಕ್ಷಣ ಅವ್ರು ಏನು ಹೇಳಿದರು, ಈ ಥರ ಡಾಟಾ ನನ್ನ ಹೆಸರು ಹೇಳ್ತಾ ಇದ್ದಾರೆ, ಇದೇ ಕುಟುಂಬದ ಹೆಸರೇ ಹೇಳ್ತಾ ಇದ್ದಾರೆ. ಆ ಹೇಳ್ಮೇಲೆ ನಾ ಅವ್ರು ಏನು ಮಾಡಿದ್ದಾರೆ, ನಾನು ಕೇಳಿದೆ ಎಲ್ಲಿಂದ ಬಂದಿದ್ದಾರೆ, ಹಿಂಗೆ ಇವ್ರಿಗೆ ಡಾಟಾ ನನ್ನ ಹೆಸರೆಲ್ಲ ಸಿಗ್ತಾಯಿದೆ, ರೆಕಾರ್ಡಿಂಗ್ ಇದೆ ಅದ್ನಲ್ಲಿ. ಅಂದರೆ ಈ ದೊಡ್ಡ ದೊಡ್ಡ ಹೋಟ್ಲಿಂದ ಡಾಟಾ ಕಳ್ತನ ಆಗ್ತಾಯಿದೆ ಮೇಡಮ್. ಡಾಟಾ ಕಳ್ತನ ಆಗಿ ಆ ಕುಟುಂಬದ ಪೂರಾ ಇದು ಮಾಡಿ ಎಲ್ಲ ಈಗ ತುಂಬ ಆಗ್ತಾಯಿದೆ. ನಾನೇನು ಹೇಳ್ತೀನಿ ಅಂದರೆ, ಈ ಥರ ಕಾಲ್ ಬಂದರೆ ನೀವು ಗಾಬರಿ ಆಗಬೇಡಿ. ನಾನು ಅವ್ರು ಪೊಲೀಸಿಗೆ ಬಂದು ಏನು ಹೇಳಿದರು ಅಂದರೆ, ಒನ್ ಒನ್ ನೈನ್ ತ್ರೀ ಜೀರೋಕ್ಕೆ ಫೋನ್ ಮಾಡಿ ಕಾಲ್ ಬ್ಲಾಕ್ ಮಾಡಿ. ದಿವಸ ಮುಂಚೆ ನಾನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.